ನನ್ನ ಮುಟ್ಬೇಡ. ಪ್ರೀತಿ ಮಾಡೋಕೆ ಇಷ್ಟೊಂದು ಶೋಕಿ ಇದ್ರೆ ಯಾರ್ ಜೊತೆ ಇಡೀ ದಿನ ಫೋನಲ್ಲಿ ಇರ್ತೀಯೋ ಅವರನ್ನೇ ಪ್ರೀತಿ ಮಾಡ್ಕೊ ಹೋಗು.
ಸೀಮಾ, ಆ ಥರ ಏನೂ ಇಲ್ಲ. ನಾಳೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅದ್ರ ವಿಚಾರವಾಗೇ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ.
ಸುಳ್ಳು ಹೇಳ್ಬೇಡ ನೀನು. ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಾ ಇದ್ದೆ ನೀನು. ಯಾರಾದ್ರೂ ಫ್ರೆಂಡ್ಸ್ ಜೊತೆ ಅಷ್ಟು ನಗ್ನಗ್ತಾ ಮಾತಾಡ್ತಾರಾ?
ನಿನಗೆ ನಂಬಿಕೆ ಬರಲಿಲ್ಲ ಅಂದ್ರೆ ತಗೋ, ಮೊಬೈಲ್ನ ಚೆಕ್ ಮಾಡು.
ಮೆಸೇಜ್ ಡಿಲೀಟ್ ಮಾಡಿ ಫೋನ್ ತೋರ್ಸಕ್ ಬರ್ತೀಯಾ?
ನೋಡು, ನೀನು ತುಂಬ ಚಿಕ್ಕ ವಿಷಯನ ದೊಡ್ಡದು ಮಾಡ್ತಾ ಇದೀಯಾ.
ನಾನು ದೊಡ್ಡದ್ ಮಾಡ್ತಿರೋದು. ನೀನು ಹೊರಗಡೆ ಬೇರೆ ಹುಡುಗಿರ್ ಜೊತೆ ಮಲ್ಕೊಂಡ್ ಬಾ, ಅದಕ್ ನಾನ್ ರಿಯಾಕ್ಟು ಮಾಡ್ಬಾರ್ದಾ? ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ಹಾಗೆ
ಏನಾಯ್ತು?
ನನ್ನ ಮುಟ್ಟೋಕು ಬರ್ಬೇಡ, ಮಾತಾಡಿಸ್ಬೇಡ ನನ್ನ.
ಯಾಕೆ ಮುಟ್ಬಾರ್ದು?
ಇಡೀ ದಿನ ಯಾರ ಜೊತೆ ಫೋನಲ್ಲಿ ಇರ್ತೀಯೋ ಅವ್ರ ಹತ್ರನೇ ಇರೋ ಹೋಗು.
ಏಯ್, ಏನೇನೋ ಮಾತಾಡ್ತಿದ್ಯಲ್ಲ. ಏನಾಯ್ತು?
ಏನಿಲ್ಲ.
ಆಗ್ಲಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ ಅಂತ, ನೀನು ಅರ್ಥನೇ ಮಾಡ್ಕೊಳ್ತಿಲ್ವಲ್ಲ. ಗಲಾಟೆ ಮಾಡ್ತೀಯಾ? ಜಗಳ ಆಡ್ತೀಯಾ? ಕೋಪ ಮಾಡ್ಕೊಳ್ತೀಯ ನನ್ನ ಮೇಲೆ?
ಇಲ್ಲ, ನೀನು ಬೇರೆಯವ್ರ ಜೊತೆ ಯಾಕೆ ಮಾತಾಡ್ತೀಯ? ಹಾ, ಹೆಂಡತಿ ಒಬ್ಳು ಸಾಕಾಗಲ್ವಾ ನಿನ್ಗೆ?
ಅಯ್ಯೋ ಇಲ್ಲ, ನಾನು ಬೇರೆ ಹುಡುಗಿರ ಜೊತೆ ಮಾತಾಡೋದಿಲ್ಲ, ಸಮೀರ್ ಜೊತೆ ಮಾತಾಡ್ತಿದ್ದೆ.
ಸುಳ್ಳು ಹೇಳ್ಬೇಡ, ನನಗೆಲ್ಲ ಗೊತ್ತು.
ಇಲ್ಲಿ ನೋಡು, ನಿಜ ಹೇಳಿದ್ರೆ ನಂಬೋದಿಲ್ವಾ? ನಂಬೋದಿಲ್ವಾ? ನಂಬೋದಿಲ್ವಾ ನೀನು? ಹಾ ಸಮೀರ್, ನಾನೀಗ ಹೊರಡ್ತಾ ಇದ್ದೀನಿ, ಅಲ್ಲೇ ನಮ್ಮ ಅಡ್ಡದಲ್ಲಿ. ಸರಿ, ಸಿಗ್ತೀನಿ ಬಿಡು, ಸಿ you soon. Krishnappa ಅವರೇ, ಬೇಗ ಕಾಫಿ ತಂದ್ಕೊಡಿ. ಕಾಫಿ ಕೊಡೋಕೆ ಎಷ್ಟೊತ್ತು ಮಾಡ್ತೀರಾ ನೀವು?
ಕಾಫಿ ತುಂಬ ಚೆನ್ನಾಗಿದೆ.
ಸರ್, ಒಂದು ಮಾತು ಹೇಳ,
ಹೇಳಿ.
ತಪ್ಪು ತಿಳ್ಕೊಳ್ಳಲ್ವಲ್ಲ?
ನೀವು ಮಾತಾಡಿದ್ರೆ ಯಾಕೆ ತಪ್ಪು ತಿಳ್ಕೊಳ್ಳಿ? ಹೇಳಿ.
ನೀವು ಮತ್ತೆ ಮೇಮವರು ಜಗಳ ಆಡಿದ್ರೆ ಸರಿ ಅನ್ಸೋದಿಲ್ಲ ಸರ್.
ಜಗಳ ಆಡೋದಕ್ಕೆ ನನಗೂ ಇಷ್ಟ ಇಲ್ಲ. ಆದರೆ ಏನು ಗೊತ್ತಾ, ಮೇಡಮ್ ಅವ್ರು ಜಗಳ ಆಡ್ದಿದ್ರೆ ಅವ್ರು ತಿಂದಿರೋದು ಅರಗಲ್ವಂತೆ.
ಆದರೆ ಸರ್, ಮೇಡಮ್ ಅವರು ಮನಸ್ಸಿನಿಂದ ತುಂಬ ಒಳ್ಳೆಯವರು.
ಅದು ನಿಜ. ಅವಳು ತುಂಬ ಒಳ್ಳೆಯವಳೆ.
ಇವಾಗ ಅವ್ರು ಬಂದರೆ ನನಗೂ ಬೈದು ಬಿಡ್ತಾರೆ, ಆದರೆ ನನಗೇನು ಬೇಜಾರಾಗಲ್ಲ.
ನೀವು ಬೇಜಾರು ಮಾಡ್ಕೊಳ್ಳೇಬಾರ್ದು. ನೀವು ಈ ಮನೆಯವರೇ, ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾಳವಳು.
ಹಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ನನ್ ಮೇಲೆ ಚಾಡಿ ಹೇಳ್ತಾ ಇದ್ದೀರಾ?
ಆ ಥರ ಏನೂ ಇಲ್ಲ ಸೀಮಾ.
ನಿನಗೆ ಮಾಡಕ್ ಕೆಲ್ಸ ಇಲ್ವಾ? ಹೋಗು ಕಿಚನ್ಗೆ, ನಿನ್ ಕೆಲ್ಸ ನೋಡ್ಕೋ. ಮತ್ತೆ ನೀನು, ನಿನಗ್ ನಾಚಿಕೆ ಆಗಲ್ವಾ? ಮನೆ ಕೆಲ್ಸದವ್ರ ಹತ್ರನೂ ನನ್ ಬಗ್ಗೆ ಕೆಟ್ಟಾಗ್ ಮಾತಾಡ್ತೀಯಾ?
ಸೀಮಾ, ನಿನ್ ಬಗ್ಗೆ ಮಾತಾಡ್ತಾ ಇದ್ವಿ ಅಷ್ಟೇ, ಕೆಟ್ಟದಾಗಲ್ಲ.
ಹುಚ್ಚೆ ಅನ್ಕೊಂಡಿದ್ಯಾ? ಎಲ್ಲ ಅರ್ಥ ಆಗುತ್ತೆ ನನ್ಗೆ.
ನಾನು ಬೆಳಗ್ಗೆ ಬೆಳಗ್ಗೆ ಜಗಳಾಡೋ ಮೂಡಲಿಲ್ಲ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ.
ಯಾಕೋ ಒಂಥರ ಸಪ್ಪಗಿದ್ಯಾ? ಮತ್ತೆ ಜಗಳ ಆಯ್ತಾ ಇಬ್ರ ಮಧ್ಯೆ?
ನಿನಗೇನು ಅಂತ ಹೇಳೋ, ನಿನಗೆ ಗೊತ್ತಿದೆಯಲ್ಲ, ದಿನ ಅದೇ ರಾಮಾಯಣ.
ಅಲ್ಲ, ಯಾಕೆ ಈ ಥರ ಅತ್ತಿಗೆ ಸಿಡುಕ್ ಸಿಡುಕಾಗ್ತಾರೆ?
ನೋಡೋ, ನಿನಗೇನಾದರೂ ಹೇಳಿದ್ರೆ ನೀನು ನಿಜವಾಗ್ಲೂ ನಗ್ತೀಯ.
ಅಂಥದ್ದೇನಾಯ್ತು?
ಒಂದಿನ ರಾತ್ರಿ ರೊಮ್ಯಾನ್ಸ್ ಮಾಡ್ತಿದ್ದಾಗ ನನ್ನ ಬಾಯಿಂದ ಅಕಸ್ಮಾತಾಗಿ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಅಂಜಲಿ ಹೆಸರು ಬಂದ್ಬಿಡ್ತು ಅಷ್ಟೇ. ಅದಾದ್ಮೇಲಿಂದ ಅವಳು ಏನು ಅನ್ಕೊಂಡಿದ್ದಾಳೆ ಅಂದರೆ, ನನಗೆ ಹೊರಗಡೆ ತುಂಬಾನೇ ಅಫೇರ್ಗಳಿದೆ ಅಂತ, ಮತ್ತೆ ಅಂಜಲಿನ ನಾನು ಇನ್ನೂ ಪ್ರೀತಿ ಮಾಡ್ತೀನಿ ಅಂತ. ಎಷ್ಟೇ ಹೇಳಿದ್ರು ಅರ್ಥ ಮಾಡ್ಕೊಳ್ತಿಲ್ಲ.
ಹಾಗಾದ್ರೆ ನೀನು ಒಂದು ಕೆಲಸ ಮಾಡು. ನಿನ್ನ ಜೀವನದಲ್ಲಿ ಅತ್ತಿಗೆ ಬಿಟ್ಟರೆ ಬೇರೆಯವ್ರು ಇಲ್ಲ ಅಂತ ಅತ್ತಿಗೆಗೆ ನಂಬಿಕೆ ತರಿಸುವಂಥ ಪ್ರಯತ್ನ ಮಾಡು. ಅವ್ರನ್ನ ಶಾಪಿಂಗ್ ಕರ್ಕೊಂಡೋಗು, ಸುತ್ತಾಡೋಕೆ ಕರ್ಕೊಂಡೋಗು. ಯಾವಾಗಲೂ ಏನು ಆಫೀಸ್ ಆಫೀಸ್ ಆಫೀಸ್, ಸ್ವಲ್ಪ ಅತ್ತಿಗೆಗೋಸ್ಕರ ಟೈಮ್ ಸ್ಪೆಂಡ್ ಮಾಡು.
ನಾನು ಎಲ್ಲನೂ ಟ್ರೈ ಮಾಡಿ ನೋಡಿದ್ದೀನಿ, ಅವಳು ಹುಚ್ಚಾಟನ ನಿಲ್ಲಿಸ್ತಾನೆ ಇಲ್ಲ ಕಣೋ.
ಚಿಲ್ ಮಗ, ನೀನು ಪ್ರಯತ್ನ ಮಾಡ್ತಾ ಇರು, ಒಂದಿನ ಎಲ್ಲ ಸರಿ ಹೋಗುತ್ತೆ.
ನೋಡೋಣ.
ಹಾಳದವನೇ, ನಿನಗ್ ನಾಚಿಕೆ ಆಗ್ತಿಲ್ವಾ?
ಮೇಡಮ್ ಅವರೇ, ನಾನು ಇದನ್ನು ಕೇಳಕ್ಕೆ ಬಂದಿದ್ದೆ, ಅಡುಗೆ ಏನು ಮಾಡಬೇಕು ಅಂತ.
ಹೋಗು ಕಿಚನ್ಗೆ, ನಾನು ಅಲ್ಲೇ ಬರ್ತೀನಿ.
ಆಯ್ತು ರೀ, ಓಕೆ ಮೇಡಮ್ ಅವರೇ.
ನಾಚಿಕೆ ಇಲ್ವಾ ನಿನ್ಗೆ? ತಲೆಯಲ್ಲಿ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ? ಒಬ್ರು ರೂಮಿಗೆ ಹೋಗ್ಬೇಕಾದ್ರೆ ನಾಕ್ ಮಾಡಿ ಹೋಗ್ಬೇಕು ಅಂತ ಗೊತ್ತಾಗಲ್ವಾ? ಅರೇ, ನಿಮ್ಮಂತ ಕೀಳ್ ಜನರ ದೃಷ್ಟಿ ಯಾವಾಗ್ಲೂ ಕೆಟ್ಟದಾಗೆ ಇರತ್ತೆ. ಕೆಲ್ಸಕ್ ಬಾರ್ದವನೇ.
ಅಣ್ಣ,
ಹಾಂ,
ಮೇಡಮ್ ಅವರಲ್ಲಿದ್ದಾರೆ.
ಮೇಡಮ್ ಅವ್ರು ರೂಮಲ್ಲಿದ್ದಾರೆ, ತುಂಬ ಸಿಟ್ಟಲ್ಲಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ.
ಹಾಂ ಹಾಂ
ನಾನು ಅವಳಿಗೆ ಪ್ರಾಮಿಸ್ ಮಾಡಿದ್ದೆ ನಾನು ಮೂವಿ ಕರ್ಕೊಂಡು ಹೋಗ್ತೀನಿ ಅಂತ.
ಹಾಂ
ನಾನು ಕೆಲಸದಲ್ಲಿ ಎಷ್ಟು ಬ್ಯುಸಿ ಆದೆ ಅಂದರೆ ಟೈಮ್ ಹೋಗಿದ್ದು ಗೊತ್ತಾಗ್ಲಿಲ್ಲ.
ಹಾಂ ಹಾಂ.
ನೀನು ಈ ಹಂತಕ್ಕೆ ಇಳಿತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಬೆಳಿಗ್ಗೆ ರಾತ್ರಿ ಇವನತ್ರ ನನ್ ಬಗ್ಗೆ ವಿಚಾರ್ಸಕ್ಕೆ ನಾಚಿಕೆ ಆಗಲ್ವಾ?
ಇಲ್ಲ ಮೇಡಮ್ ಅವರೇ, ನೀವು ತಪ್ಪು ತಿಳ್ಕೊಂಡಿದ್ದೀರಾ.
ನೀನಿನ್ ಬಾಯಿ ಮುಚ್ಚು ಸಾಕು. ನಮ್ಮನೆ ಕೆಲ್ಸದ ನಾಯಿ ನೀನು, ನಿನ್ನ ಆಮೇಲೆ ನೋಡ್ಕೊಳ್ತೀನಿ. ಯಾರೆಲ್ಲಿರ್ಬೇಕೋ ಅವರು ಅಲ್ಲೇ ಇರ್ಬೇಕು, ಹೋಗೋ ಇಲ್ಲಿಂದ.
ಸೀಮಾ, ನೀನು ಅನ್ಕೊಳ್ತಿರೋ ಥರ ಏನೂ ನಡೆದಿಲ್ಲ. ನೀನು ಸುಮ್ಮನೆ ತಪ್ಪು ತಿಳ್ಕೊಳ್ತಿದ್ಯಾ.
ತಪ್ಪ? ನಾನ್ ತಪ್ಪು ತಿಳ್ಕೊಳ್ತಿದ್ದೀನ? ಈ ಕೆಲ್ಸಕ್ ಬಾರ್ದವನ ಹತ್ರ ನನ್ ಬಗ್ಗೆ ಮಾತಾಡ್ತಿರೋದು ನೀವು. ನಾನ್ ತಪ್ಪು ತಿಳ್ಕೊಳ್ತಿದ್ದೀನ? ನನ್ನ ಮನೇಲ್ ಬಿಟ್ಟು ಮೂವಿ ನೋಡಕ್ ಹೋಗಿ ನೀವು ಇವಾಗ ಬರ್ತಾ ಇದ್ದೀರಾ? ನನಗೋಸ್ಕರ ನಿಮ್ ಹತ್ರ 2 ನಿಮಿಷ ಟೈಮ್ ಇಲ್ಲ, ಅವನತ್ರ ಮಾತಾಡೋದಕ್ಕೆ 5 ನಿಮಿಷ ಟೈಮ್ ಇದೆಯಾ? ನನ್ನ ಬಿಟ್ಟು ಫೋನಲ್ಲಿ ಗಂಟೆಗಟ್ಲೆ ಮಾತಾಡೋದಕ್ಕಾಗತ್ತೆ? ಚಾಟಿಂಗು, ಮೆಸೇಜಿಂಗು, ಅದು ಇದು ಅಂತ 24 ಗಂಟೆ ಅದ್ರಲ್ಲೇ ಇರ್ತೀರಾ?
Seema, cool down.
ಮುಟ್ಬೇಡಿ ನನ್ನ. ಇನ್ನು ನೋಡಿ ನಾನು ಏನ್ ಮಾಡ್ತೀನಿ ಅಂತ. ನನ್ನ ಬೇರೆಯವ್ರ ಜೊತೆ ಹಾಸಿಗೆ ಮೇಲೆ ನೋಡಿದಾಗ ಗೊತ್ತಾಗತ್ತೆ ಲೈಫಲ್ಲಿ ಏನ್ ಕಳ್ಕೊಂಡಿದ್ದೀರಾ ಅಂತ, ಅವಾಗ ಅರ್ಥ ಆಗುತ್ತೆ.
ಈಗ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರೋ.
ಸೀಮಾ, ಅರೆ ಸೀಮಾ, ಡೋರ್ ಓಪನ್ ಮಾಡು. ಅರೆ Seema, try to understand Seema.
ದೊಡ್ಡದಾಗಿ ಮಾತಾಡಕ್ಕೆ.
ಸರಿ, ನಾನು ಸಾರಿ ಕೇಳ್ತಾ ಇದ್ದೀನಿ. ಹೀಗೆ ಒಳಗಡೆ ಬಿದ್ದಿರೋ.
ಸಾರ್, ಊಟ ಮಾಡ್ಕೊಳ್ಳಿ ಸಾರ್.
ನನಗೀಗ ಹೊಟ್ಟೆ ಹಸಿತಾ ಇಲ್ಲ, ನೀವು ಊಟ ಮಾಡಿ ನಿಮ್ಮ ಮನೆಗೆ ಹೊರಡಿ.
ಆಯ್ತು ಸರ್, ನಾನು ಬೆಳಿಗ್ಗೆ ಬರ್ತೀನಿ.
ಹ್ಞೂ.
ಹಲೋ, ನನ್ನ ಹೆಸರು ಸೀಮಾ ಅಂತ. ನನ್ನ ಗಂಡನ ಮೇಲೆ ನನಗೆ ಅನುಮಾನ ಇದೆ, ಹೊರಗಡೆ ಅವರಿಗೆ ಬೇರೆ ಹುಡುಗಿ ಜೊತೆ ಸಂಬಂಧ ಇದೆ ಅಂತ. ನಾನು ಯಾವಾಗಲೇ ಅವ್ರನ್ನ ನೋಡಿದ್ರು ಅವ್ರು ಬರೀ ಫೋನಲ್ಲೇ ಮಾತಾಡ್ತಾ ಇರ್ತಾರೆ, ಗೊತ್ತಿಲ್ಲ ಯಾರ ಜೊತೆ ಚಾಟ್ ಮಾಡ್ತಾರೆ ಅಂತ. ಅವ್ರನ್ನ ನಾನು ಬೇರೆ ಹುಡುಗಿ ಜೊತೆ ಕಣ್ಣಾರೆ ಸುತ್ತೋದನ್ನ ನೋಡಿದೆ. ಅವರು ಮನೆ ಕೆಲ್ಸದವ್ರ ಮುಂದೆ ಅವಮಾನ ಮಾಡ್ತಾರೆ. ಇನ್ನು ನಾನು ಬದುಕಿದ್ರೆ ಪ್ರಯೋಜನ ಇಲ್ಲ. ನಾನು ಹೋಗ್ತಾ ಇದ್ದೀನಿ ಜಗತ್ತನ್ನ ಬಿಟ್ಟು.
ಸರ್ ಇಲ್ಲಿವರೆಗೂ ಮಲ್ಕೊಂಡಿದ್ದಾರೆ?
ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ, sir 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 sir, madam ಅವ್ರು ಸರ್,
ಏನಾಯ್ತು?
ಏನಾಯ್ತು ಮೇಡಮ್ ಅವ್ರಿಗೆ? ನೋಡಿ ಸರ್, ಏನಾಗಿದೆ ಮೇಡಮ್ ಅವ್ರಿಗೆ? ಏನಾಗಿದೆ
ಸೀಮಾ, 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 ಅಯ್ಯೋ ಸೀಮಾ,
ಮೇಡಮ್ ಅವರೇ?
ಸೀಮಾ, ಏನ್ ಮಾಡ್ಕೊಂಡೆ ನೀನು? ಇಲ್ಲಿ ನೋಡಿ, ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ.
ಆಯ್ತು ಸರ್, ಆಯ್ತು ಸರ್, ಸರಿ ಸರಿ ಸರ್. ಕಮಲ್,
ಹೇಳಿ ಸರ್.
ಈ ಬಾಡಿ ಫೋಟೋನ ಸರಿಯಾಗಿ ಕ್ಲಿಕ್ ಮಾಡು ನೀನು.
Okay sir.
Jadhav, ಈ ವಸ್ತುಗಳನ್ನು ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸು. ಸರಿ ಸರ್. ಲೇಡೀಸ್ ಕಾನ್ಸ್ಟೇಬಲ್ ಕಾಲ್ ಮಾಡು, ಬಾಡಿ ಪಂಚನಾಮ ಮಾಡ್ಬೇಕಂತ ಹೇಳು, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸು. Okay sir. Mister Vivek, body post mortem ಆದಮೇಲೆ ಬಾಡಿನ ತಗೋಬೋದು ಅಂತಿಮ ಸಂಸ್ಕಾರಕ್ಕೆ. ನಿಮಗೆ ಪೊಲೀಸ್ ಸ್ಟೇಷನ್ ಬರಬೇಕಾಗತ್ತೆ, ನಿಮ್ಮ ಜೊತೆ ಮಾತಾಡಬೇಕು.
ಸರಿ ಸರ್.
ನಿಮ್ಮ ಹೆಸರೇನು? ಸರ್, ರಮೇಶ್ ಕುಮಾರ್ ಸರ್. ಇವ್ರನ್ನ ಪ್ರೀತಿಯಿಂದ ರಾಮುದಾದ ಅಂತ ಕರೀತಿದ್ರು ಸರ್. ನೀವು ನಿಮ್ಮ ಮೇಡಮ್ ಅವ್ರನ್ನ ಯಾಕೆ ಕೊಂದ್ರಿ? ಏನು? ಇಲ್ಲ ಇಲ್ಲ ಸರ್, ನಾನು ಮೇಡಮ್ ಅವ್ರನ್ನ ಯಾಕೆ ಕೊಲ್ತೀನಿ? ಅವ್ರು ನನ್ನಂಥ ಬಡ ದಿಕ್ಕಿಲ್ದಿರೋನಿಗೆ ಕೆಲಸ ಕೊಟ್ಟಿದ್ದಾರೆ, ನನಗೆ ಸಹಾಯ ಮಾಡಿದ್ದಾರೆ. ಘಟನೆ ನಡೆದ ಆ ರಾತ್ರಿಯಲ್ಲಿ ನಿಮ್ಮ ಮೇಡಮ್ ಅವರು ನಿಮ್ಮನ್ನ ತುಂಬಾ ಕೆಟ್ಟದಾಗಿ ಬೈದಿದ್ರಂತೆ, ಅದಕ್ಕೆ ನೀನು ಅವ್ರನ್ನ ಸಿಟ್ಟಲ್ಲಿ ಕೊಂದಾಕ್ಬಿಟ್ಟಿದ್ಯಲ್ವಾ? ಇಲ್ಲ ಇಲ್ಲ ಸರ್, ಅವರು ನನಗೆ ಬೈದಿದ್ದೇನೋ ನಿಜಾನೇ, ನನಗೆ ಬೇಜಾರು ಕೂಡ ಆಯಿತು, ಆದರೆ ನಾನು ಅವ್ರನ್ನ ಕೊಂದಿಲ್ಲ ಸರ್. ನಿಮ್ಮ ಮೇಡಮ್ ಅವ್ರ ಸ್ವಭಾವ ಹೇಗಿತ್ತು? ಮೇಡಮ್ ಅವ್ರ ಸ್ವಭಾವ ತುಂಬ ಚೆನ್ನಾಗಿತ್ತು, ಆದರೆ ಅವ್ರ ಸರ್ ಜೊತೆಯಲ್ಲಿ ತುಂಬ ಜಗಳ ಮಾಡ್ತಿದ್ರು. ಮತ್ತೆ ಅವತ್ತು ಕೂಡ ತುಂಬ ಜಗಳ ಆಡಿದ್ರು ಸರ್ ಜೊತೆಯಲ್ಲಿ. ಆದರೆ ಸರ್ ಯಾವತ್ತೂ ಮೇಡಮ್ ಅವ್ರನ್ನ ಬೈದಿದ್ದು ನಾನು ನೋಡೇ ಇಲ್ಲ. ನಿಜ ಹೇಳ್ತಿದ್ದೀನಿ ಸರ್ ನಾನು. ಸರಿ, ನೀನಿನ್ ಹೋಗ್ಬೋದು. ನಾನು ಯಾವಾಗ ಕರಿತೀನಿ, ನೀನು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗತ್ತೆ. ಆಯ್ತು ಸರ್. ಮಿಸ್ಟರ್ ವಿವೇಕ್, ನಿಮ್ಮ ಹೆಂಡತಿ ಜೊತೆ ನಿಮ್ಮ ಸಂಬಂಧ ಹೇಗಿತ್ತು?
ಸರ್, ನಾನು ಸೀಮಾನ ತುಂಬ ಪ್ರೀತಿ ಮಾಡ್ತಾ ಇದ್ದೆ. ಮತ್ತೆ ನಾವಿಬ್ಬರು ತುಂಬ ಅನ್ಯೂನ್ಯವಾಗಿದ್ವಿ. ಆದರೆ ಅವಳು ಸ್ವಲ್ಪ ವಿಯರ್ಡಾಗಿ ಆಡ್ತಿದ್ಲು. ಅವಳು ಮಾತು ಮಾತ್ಗೂ ಕೋಪ ಮಾಡ್ಕೊಳ್ತಿದ್ಲು.
ನಿಮ್ಮ ಕೆಲಸಗಾರ ರಾಮು ನನಗೆ ಹೇಳ್ದ ಅವತ್ತು ರಾತ್ರಿ ನಿಮ್ಮ ಹೆಂಡತಿ ಜೊತೆಯಲ್ಲಿ ಜಗಳ ಆಗಿದೆ ಅಂತ.
ಸರ್, ಇದು ನಮ್ಮನೇಲಿ ಸಾಮಾನ್ಯವಾದ ವಿಷಯ. ಅವಳು ಸಣ್ಣ ಸಣ್ಣ ವಿಷಯಕ್ಕೂ ಸಿಡುಕ್ತಾ ಇದ್ಲು. ಅದು ನಮ್ಮನೇಲಿ ಸರ್ವೇ ಸಾಮಾನ್ಯ ಸರ್. ಸರ್, ಅವತ್ತು ರಾತ್ರಿ ಅದೇ ನಡೆದಿದ್ದು. ನಾನು ಆಫೀಸಿಂದ ಬರ್ತಿದ್ದ ಹಾಗೆ ನಾನು ಅವಳಿಗೆ ಹೇಳೋದಕ್ಕೆ ತುಂಬ ಪ್ರಯತ್ನ ಪಟ್ಟೆ. ಆದರೆ ಅವಳು ಅರ್ಥನೇ ಮಾಡ್ಕೊಳ್ತಿರ್ಲಿಲ್ಲ. ಅವಳು ತುಂಬಾ ಕೋಪದಲ್ಲಿದ್ಲು. ಅದಾದ್ಮೇಲೆ ಅವಳು ರೂಮಿಗೆ ಹೋಗಿ ಲಾಕ್ ಮಾಡ್ಕೊಂಬಿಟ್ಲು. ನಾನು ತುಂಬ ಹೊರಗೆ ಕರೆದೆ, ಆದರೆ ಅವಳು ಆಚೆ ಬರಲೇ ಇಲ್ಲ. ನನಗೆ ಸುಸ್ತಾಗಿ ಸೋಫಾ ಮೇಲೆ ಹಾಗೆ ಮಲಗ್ಬಿಟ್ಟೆ. ಆದರೆ ಬೆಳಗ್ಗೆ ಬಂದು ಇವರು ನನ್ನನ್ನು ಎಬ್ಬರಿಸ್ತಾರೆ. ಆಗ ನಾನು ಒಳಗೆ ಹೋಗಿ ನೋಡಿದಾಗ ಸೀಮಾ.
ನಿಮ್ಮ ಕೆಲಸದವನ ಮೇಲೆ ಏನಾದರೂ ಡೌಟ್ ಆಯ್ತಾ?
ಇಲ್ಲ ಸರ್, ಅವ್ರು ನಮ್ಮ ಮನೇಲಿ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಆದರೆ ಹೌದು ಸರ್, ಸೀಮಾ ಒಂಥರ ಎಲ್ರ ಹಾಗಿರಲಿಲ್ಲ ಸರ್. ಒಂದು ವೇಳೆ ಅವಳೇನಾದರೂ ಸೂಸೈಡ್ ಮಾಡ್ಕೊಂಡಿರ್ಬೇಕು.
ಇದು ಸುಸೈಡೋ ಮರ್ಡ್ರೋ ಅಂತ ನಾವು ಅದನ್ನು ಕಂಡುಹಿಡಿತೀವಿ. ನೀವಿನ್ ಹೊಡ್ಬೋದು. ನಾವು ಹೇಳಿ ಕಳಿಸಿದಾಗ ನೀವು ಬರಬೇಕಾಗತ್ತೆ.
Sure sir, thank you.
Jadhav. Yes sir. Forensic report ಮತ್ತು ಪೋಸ್ಟ್ ಮಾರ್ಟಮ್ ಏನಾಯಿತು? ಇವಾಗಲೇ ಕೇಳ್ತೀನಿ ಸರ್.
ಹಲೋ, ನಿನಗೆ ವಿವೇಕ್ ಯಾವಾಗಿನಿಂದ ಪರಿಚಯ?
ಸರ್, ವಿವೇಕ್ ಮತ್ತೆ ನಾನು ಒಂದೇ ಕಂಪನಿಲಿ ಜೊತೆಗೆ 3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ.
ವಿವೇಕ್ ನಿನ್ನ ಹತ್ರ ಪರ್ಸನಲ್ ಮ್ಯಾಟ್ರನ್ನ ಶೇರ್ ಮಾಡ್ತಿದ್ನಾ?
ಹಾಂ ಸರ್, ಅವ್ರ ಹೆಂಡತಿ ಬಗ್ಗೆ ಹೇಳ್ತಿರ್ತಿದ್ದ. ಅವ್ರ ಹೆಂಡತಿ ಮೇಲೆ ತುಂಬ ಬೇಜಾರಾಗ್ತಿದ್ದ.
ಹಾಗಿದ್ರೆ ನೀನು ವಿವೇಕನ ವೈಫು ಸೀಮಾನ ಮೀಟ್ ಮಾಡಿದ್ರಾ?
ಸರ್, ವಿವೇಕ್ ಹೆಂಡ್ತಿನ ಮುಂಚೆ ಒಂದೆರಡು ಸಲ ಭೇಟಿಯಾಗಿದೆ. ಅದಾದ್ಮೇಲೆ ಅವಳನ್ನ ಭೇಟಿಯಾಗೋ ಅವಕಾಶ ಬರಲಿಲ್ಲ.
ಸೀಮಾ ನೇಚರ್ ಹೇಗಿತ್ತು?
ಸರ್, ಅವಳು ವಿವೇಕ್ ಮೇಲೆ ತುಂಬಾನೇ ಅನುಮಾನ ಪಡ್ತಿದ್ಲು. ಮಾತ್ ಮಾತ್ಗೂ ಸಿಡ್ಕೋದು, ಬೈಯೋದು.
ಮತ್ತೆ ನಿಮ್ಮ ಫ್ರೆಂಡ್ ವಿವೇಕ್ ಅವನ ಕ್ಯಾರೆಕ್ಟರ್ ಹೇಗಿದೆ?
ಸರ್, ವಿವೇಕ್ ತುಂಬಾ ಸಿಂಪಲ್ ಆಗಿರೋ ಹುಡುಗ ಸರ್. ಯಾವತ್ತೂ ಅವನು ಕೆಟ್ಟ ಕೆಲಸ ಮಾಡೋದನ್ನ ನಾನು ನೋಡೇ ಇಲ್ಲ.
ಸರ್, ಸೀಮಾಳ ಪೋಸ್ಟ್ ಮಾರ್ಟಮ್ ಮತ್ತು ಫಾರೆನ್ಸಿಕ್ ರಿಪೋರ್ಟ್ ಬಂದಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಸೀಮಾಳ ಸಾವು ಕೈಯಲ್ಲಿರೋ ನರಗಳನ್ನು ಕಟ್ ಮಾಡ್ಕೊಂಡು ರಕ್ತಸ್ರಾವದಿಂದ ಆಗಿದೆ ಅಂತ. ಆ ಫೋನ್ ಕತೆ ಏನಾಯಿತು? ಅದು ಅನ್ಲಾಕ್ ಆಯ್ತೋ ಇಲ್ವೋ? ಸರ್, ಫೋನ್ ಇನ್ನೂ ಅನ್ಲಾಕ್ ಆಗಿಲ್ಲ. ಮತ್ತೆ forensic report? Sir, forensic report ಪ್ರಕಾರ ಸೀಮಾಳ ಕೈ ನರಗಳು ಯಾವ ಚಾಕುವಿಂದ ಕಟ್ಟಾಗಿದೆ, ಆ ಚಾಕು ಮೇಲೆ ವಿವೇಕಿನ ಕೆಲಸಗಾರ ರಾಮುವಿನ ಫಿಂಗರ್ ಪ್ರಿಂಟ್ ಕಾಣಿಸ್ಕೊಂಡಿದೆ. ವಾಟ್? ನಿಜ ಸರ್. ಎತ್ತಾಕೊಂಡು ಬನ್ನಿ ಆ ನನ್ನ ಮಗನ. Okay sir. ಹಟ್! ಯಾಕೆ ಕೊಂದೆ ನೀ ಮೇಡಮ್ ಅವರ ನೀನು? ಇಲ್ಲ ಸರ್, ನಾನು ನಮ್ಮ ಮೇಡಮ್ ಅವ್ರ ಕೊಂದಿಲ್ಲ. ಹಂಗಾದ್ರೆ ಯಾವ ಚಾಕುವಿಂದ ನೀ ಮೇಡಮ್ ಅವ್ರ ಕೊಲೆ ಆಗಿದೆಯೋ ಅದ್ರ ಮೇಲೆ ನಿನ್ ಫಿಂಗರ್ ಪ್ರಿಂಟ್ ಹೇಗ್ ಬಂತು ಹೇಳೋ? ಯಾಕೆ ಕೊಂದೆ ನೀ ಮೇಡಮ್ ಅವ್ರನ್ನ? ಇಲ್ಲ ಸರ್, ನಾನು ನಿಜಾನೇ ಹೇಳ್ತಿದ್ದೀನಿ. ನಾನು ನಮ್ಮ ಮೇಡಮ್ ಅವ್ರನ್ನ ಯಾಕೆ ಕೊಲ್ತೀನಿ? ನಾನು ರಾತ್ರಿ ಸರ್ಗೆ ಊಟ ಕೊಟ್ಟು ನಮ್ಮ ಮನೆಗೆ ಹೊಟ್ಬಿಟ್ಟೆ. ಆ ಚಾಕು ಮೇಲೆ ನಿನ್ ಫಿಂಗರ್ ಪ್ರಿಂಟ್ ಹೆಂಗ್ ಬಂತು? ಇಲ್ಲ ಇಲ್ಲ ಸರ್, ನಾನು ಬೆಳಿಗ್ಗೆ ಅಷ್ಟೇ ಬಂದೆ. ಮೇಡಮ್ ಅವ್ರ ರೂಮಲ್ಲಿ ಹೋಗಿ ನೋಡಿದ್ರೆ ಮೇಡಮ್ ಅವ್ರು ಬಿದ್ದಿದ್ರು. ಅವ್ರ ಕೈಯಿಂದ ತುಂಬಾನೇ ರಕ್ತ ಬರ್ತಾಯಿತ್ತು ಸರ್. ಮೇಡಮ್ ಅವರೇ, ಮೇಡಮ್ ಅವರೇ, ಸಾರ್ ಸಾರ್. ಹೇಳು, ನಿಜ ಹೇಳು. ನಾನು ನಿಜ ಹೇಳ್ತಿದ್ದೀನಿ ಸರ್, ನಾನು ನಿಜ ಹೇಳ್ತಿದ್ದೀನಿ. ಜಾಧವ್, ಇವನ ಕರ್ಕೊಂಡೋಗು, ಲಾಕಪ್ಪಲ್ಲಿ ಹಾಕು. ಜಾಧವ್. Yes sir.
ಮಿಸ್ಟರ್ ವಿವೇಕ್, ಯಾವ ಚಾಕುಯಿಂದ ನಿಮ್ಮ ಹೆಂಡತಿಯ ಕೈ ನರಗಳು ಕಟ್ಟಾಗಿದಾವೋ ಅದ್ರ ಮೇಲೆ ನಿಮ್ಮ ಕೆಲ್ಸಗಾರ ರಾಮು ಫಿಂಗರ್ ಪ್ರಿಂಟ್ಗಳು ಸಿಕ್ಕಿವೆ.
What? How can it be possible sir? ಯಾಕಂದರೆ ರಾಮಣ್ಣ ಅಂತೂ ಸಾಯಂಕಾಲನೇ ಮನೆಗೆ ಹೋಗ್ಬಿಟ್ರು, ಅವ್ರು ಮತ್ತೆ ಬೆಳಗ್ಗೆನೇ ವಾಪಸ್ ಬಂದಿದ್ದು.
ಮತ್ತೆ ನಿಮ್ಮ ಕೆಲ್ಸಗಾರನೂ ಅದೇ ಹೇಳ್ತಿದ್ದಾನೆ. ಸರಿ, ನಿಮ್ಮ ಮನೇಲಿ ಏನಾದರೂ CC camera ಇದೆಯಾ? ಅದ್ರ ಫೋಟೇಜಸ್ ಬೇಕು ನನಗೆ.
Sure sir.
Jadhav, Vivek ಹೆಂಡತಿ ಕೊಲೆ ರಾತ್ರಿ 2ರಿಂದ 3 ಗಂಟೆ ಮಧ್ಯದಲ್ಲಿ ಆಗಿದೆ. ಮತ್ತೆ ಇದನ್ನು CCTV ಫೋಟೇಜಸ್ಸಲ್ಲಿ ಕ್ಲಿಯರಾಗಿ ನೋಡಬಹುದು. ಆ ಮನೆ ಕೆಲಸಗಾರ ರಾಮು ರಾತ್ರಿ ಹೋದವನು ಬೆಳಗ್ಗೆನೆ ಮನೆಗೆ ಬಂದಿದ್ದಾನೆ. ಅವನು ಹೇಳ್ದ ಹಾಗೆ ಬೆಳಿಗ್ಗೆ ಅವನು ಅದೇ ಚಾಕುನ ಎತ್ಕೊಂಡಿದ್ದಾನೆ. ಅವನು ನಿಜ ಹೇಳ್ತಿದ್ದ. ಹೌದು ಸರ್. ಆದರೂ ವಿಷಯ ಬೇರೆ ಏನೋ ಇದೆ. ಜಾಧವ್ ಸರ್, ಆ ಫೋನ್ ಅನ್ಲಾಕ್ ಆಯ್ತೋ ಇಲ್ವೋ? ಇವಾಗಲೇ ಚೆಕ್ ಮಾಡ್ತೀನಿ ಸರ್. ಸರ್, ವಿವೇಕ್ ಅವ್ರ ಹೆಂಡತಿ ಸೀಮಾ ಅವ್ರ ಮೊಬೈಲ್ ಅನ್ಲಾಕ್ ಆಗಿದೆ. ಇದರಲ್ಲಿ ಒಂದು ಶಾಕಿಂಗ್ ವಿಡಿಯೋ ಇದೆ.
ಏನು ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ವಾ? ಅವನು ಇಲ್ಲೇ ಎಲ್ಲ ಸುತ್ತಾಡ್ತಾ ಇದ್ದಾನೆ, ಗೊತ್ತಾಯ್ತಾ ನಿನಗೆ? ನನಗೆ ಸಹಾಯಕ್ಕೆ ತುಂಬಾ ಇಷ್ಟ ಅಲ್ವಾ?
ಬಿಡೋ ನನ್ನ.
ನಿನಗೆ ದಾರಿ ನಾನು ತೋರಿಸ್ತೀನಿ ಬಾ.
ಮಿಸ್ಟರ್ ವಿವೇಕ್, ನಿಮ್ಮ ವೈಫ್ನ ಕೊಲೆ ಮಾಡಿದ್ದು ಯಾರು ಅಂತ ಕಂಡು ಹಿಡಿದಿದ್ದೀವಿ.
ಸರ್, ಯಾರದು? ಸರ್ ಸರ್ ನನಗೇನು ನೆನಪಿಲ್ಲ ಸರ್, ನಿಜ ಹೇಳ್ತಾ ಇದ್ದೀನಿ, ನಾನು ಹೀಗೆ ಮಾಡಕ್ ಸಾಧ್ಯನೇ ಇಲ್ಲ ಸರ್. ಸೀಮಾನ ನಾನು ತುಂಬಾ ಪ್ರೀತಿ ಮಾಡ್ತಾ ಇದ್ದೆ. ಇದು ನಾನಲ್ಲ ಸರ್, ನಾನಿದನ್ನು ಮಾಡಿಲ್ಲ.
ನೀನಲ್ಲ, ನಿನ್ ಡ್ಯುವಲ್ ಪರ್ಸ್ನಾಲಿಟಿ ಕೊಂದಿದೆ ನಿನ್ನ ವೈಫ್ನ.
ಡ್ಯೂಯಲ್ ಪರ್ಸನಾಲಿಟಿ? ನನ್ಗೆ ಅರ್ಥ ಆಗ್ಲಿಲ್ಲ ಸರ್.
ಕೆಲವೊಮ್ಮೆ ಡಿಪ್ರೆಷನ್ನಿಂದ ಮನುಷ್ಯ ಒಳಗೊಳಗೆ ತುಂಬ ನೊಂದ್ಕೊಂಡು ಮತ್ತೆ ಡಿಪ್ರೆಷನ್ ಜಾಸ್ತಿ ಆದಾಗ ಮನುಷ್ಯನೊಳಗಡೆನೆ 1, 2, 3 ಗೊತ್ತಿಲ್ಲ ಎಷ್ಟು ಪರ್ಸ್ನಾಲಿಟಿ ಡೆವಲಪ್ ಆಗುತ್ತೆ ಅಂತ. ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಆ ವ್ಯಕ್ತಿಗೆ ಹೆಲ್ಪ್ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ. ಒಂದು ಪರ್ಸ್ನಾಲಿಟಿ ಹೊರಗೆ ಬಂದಾಗ ಎರಡನೇ ಪರ್ಸ್ನಾಲಿಟಿಗೆ ಅದು ಚೂರು ಕೂಡ ಗೊತ್ತಾಗಲ್ಲ.
ನಿಮಗೂ ಕೂಡ ಅದೇ ಕಾಯಿಲೆ ಇದೆ ಅನ್ಸುತ್ತೆ. ಅದಕ್ಕೆ ಡ್ಯುವಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಅಂತಾರೆ. ನಿಮಗೂ ಕೂಡ ಆ ರಾತ್ರಿ ಇದೇ ಆಗಿರ್ಬೋದು ಅನ್ಸುತ್ತೆ.
ಸೀಮಾ, ಡೋರ್ ಓಪನ್ ಮಾಡು. Seema, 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 open the door. Seema,
ಇನ್ನು ನಾನು ಜೀವಂತವಾಗಿರೋ ಅಗತ್ಯ ಇಲ್ಲ.
ಸೀಮಾ.
ನಾನು ಹೋಗ್ತಾ ಇದ್ದೇನೆ ಜಗತ್ತನ್ನ ಬಿಟ್ಟು. ವಿವೇಕ್,
ವಿವೇಕ್? ಯಾರು ವಿವೇಕ್? ನಾನು ವಿವೇಕ್ನ ಗೆಳೆಯ ಸಮೀರ್. ನೀನು ಪ್ರತಿದಿನ ಹೀಗ್ ವಿನಾಕಾರಣ ಅನುಮಾನ ಪಡ್ತಿರೋದ್ರಿಂದ ನನ್ನ ಗೆಳೆಯನ್ಗೆ ಚಿತ್ರಹಿಂಸೆ ಆಗ್ತಾ ಇದೆ.
ವಿವೇಕ್, ವಿವೇಕ್, ನೀವೇನ್ ಮಾಡ್ತಿದ್ದೀರಾ?
ಇದೆಲ್ಲದಕ್ಕೂ ಜವಾಬ್ದಾರಿ ನೀನೇನೆ.
ವಿವೇಕ್, ವಿವೇಕ್, ಏನ್ ಮಾಡ್ತಿದ್ದೀರಾ?
ಅವನ್ ಯಾರ ಜೊತೆನಾದ್ರೂ ಮಾತಾಡ್ತಿದ್ದಾನೆ ಅಂದ್ರೆ ಅದ್ರ ಅರ್ಥ ಅದು ಹುಡುಗಿ ಅಂತಲ್ಲ. ಅವನ್ ಯಾರ ಜೊತೆನಾದ್ರೂ ಚಾಟ್ ಮಾಡ್ತಿದ್ರೆ ಅದರ ಅರ್ಥ ಹುಡುಗಿ ಜೊತೆ ಚಾಟ್ ಮಾಡ್ತಿದ್ದಾನೆ ಅಂತಲ್ಲ. ಒಂದ್ ವೇಳೆ ಅವನು ಬಿಸ್ನೆಸ್ ಟ್ರಿಪ್ಗೆ ಅಂತ ಹೋಗಿದ್ರೆ ಅದ್ರ ಅರ್ಥ ಅವನು ಯಾವ್ದೋ ಹುಡುಗಿ ಜೊತೆ ಸುತ್ತಾಡಕ್ ಹೋಗಿದ್ದಾನೆ ಅಂತಲ್ಲ.
ವಿವೇಕ್ ಬಿಡು ನನ್ನ. ವಿವೇಕ್ ಬಿಡು.
ನಿನಗ್ ಸಹಾಯಕ್ಕೆ ತುಂಬಾ ಇಷ್ಟ ಅಲ್ವಾ?
ವಿವೇಕ್, ಏನ್ ಮಾಡ್ತಿದ್ಯಾ? ವಿವೇಕ್ ಬಿಡು. ವಿವೇಕ್, ಇದ್ ಏನ್ ಮಾಡ್ತಿದ್ಯಾ?
ನಿನ್ನ ಆ ಆಸೆನ ನಾನ್ ಪೂರ್ತಿ ಮಾಡ್ತೀನಿ.
ವಿವೇಕ್, ವಿವೇಕ್.
ನನ್ನ ಕ್ಷಮಿಸಿ ಅದಕ್ಕೆ ಅವರೇ.
ಮಿಸ್ಟರ್ ವಿವೇಕ್, ಈ ವಿಡಿಯೋಯಿಂದ ಏನು ಗೊತ್ತಾಗುತ್ತೆ ಅಂದರೆ ನೀವೇ ನಿಮ್ಮ ಹೆಂಡ್ತಿನ ಮರ್ಡರ್ ಮಾಡಿದ್ದೀರಾ ಅಂತ. ನಿಮಗೆ ಮಲ್ಟಿಪಲ್ ಪರ್ಸನಾಲಿಟಿ ಡಿಸಾರ್ಡರ್ ಇದೆಯೋ ಇಲ್ವೋ ಅಂತ ನೀವು ಕೋರ್ಟಲ್ಲೇ ಸಾಬೀತು ಮಾಡಬೇಕಾಗತ್ತೆ. ಜಾಧವ್. Yes sir. ಇವ್ರನ್ನ ಕೋರ್ಟಿಗೆ ಕರ್ಕೊಂಡು ಹೋಗೋಕೆ ವ್ಯವಸ್ಥೆ ಮಾಡಿ. Okay sir.